Hi, hello, welcome back to Sheethal Vas YouTube channel. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಗಣೇಶನ ಗೌರಿ ಮಾಡ್ಬಿಟ್ಟಿದೀವಿ ನೋಡಿ. ತೋರ್ಸಿಲಿ ಮಂಗ ಬಂಗಾರ, ಇಲ್ಲಿ ನೋಡಿ ಇಲ್ಲಿ. ಅಮ್ಮ.
ಪಾಪ.
ಅಂಡ್ ಇವಾಗ ಶೂಟ್ ಮಾಡೋದಕ್ಕೆ ಹೋಗ್ತಾ ಇದೀವಿ.
ಬೇಡ ಕಣೆ ಶೂಟ.
ಹೆಂಗಾಗುತ್ತೆ ಶೂಟು ಏನು ಅಂತ ಪೂರ್ತಿ ನಿಮಗೆ ವಿಡಿಯೋ ತೋರಿಸ್ತೀನಿ. ತುಂಬಾ ದಿನ ಆಗಿದೆ ವ್ಲಾಗ್ ಮಾಡಿ, ಇವತ್ತು ಸ್ಟಾರ್ಟ್ ಮಾಡ್ತಾ ಇದೀವಿ, ನೋಡ್ತಾ ಇರಿ. ಬಾಯ್ ಬಾಯ್.
ಪಾಪ.
ಎತ್ಕೊ ಎತ್ಕೊ ಚೆನ್ನ.
ಸೊಳ್ಳೆ.
ತುಂಬ ಸೊಳ್ಳೆ ಆಗ್ಬಿಟ್ಟಿದೆ ಇಲ್ಲಿ, ಅದಕ್ಕೆ ಬೇರೆ ಪ್ಲೇಸ್ ನೋಡೋಣ ಅಂತ ನೋಡ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಸೊಳ್ಳೆ ಕಚ್ಚುತ್ತೆ ಆಮೇಲೆ ಪಾಪುಗೆ.
ಚಿನ್ನಿ.
ಗಿಡ ಇಲ್ಲಿ ಇಲ್ಲಿ ಗಿಡ ಗಿಡ್ಡು.
ಸ್ಮೈಲೇ ಕೊಡ್ತಾ ಇಲ್ವಲ್ಲಪ್ಪ.
ಇಷ್ಟೆಲ್ಲ ಮಾಡಿದ್ರು ನೋ ಯೂಸ್.
ಸಾಹೇಬರು ನಗ್ಲಿಲ್ಲ. ನಡೀರಿ ಆಲೂರ್ ಕಡೆಗೆ.
ಫೋಟೋ ತೆಗ್ಸ್ಕೊಳ್ಳಲ್ವಾ ನೀವೀಗ? ನಿದ್ದೆ ಬರ್ತಾ ಇದ್ದ ನಿಮಗೆ? ನಿದ್ರೆ ಬರ್ತಾ ಇದೆಯಾ?
ಬರಲ್ಲ ಪಾಪ.
ಫುಲ್ಲು ಗುಮ್ ಅಂತ ಕೂತಿದ್ದಾನೆ ನೋಡಿ, ಫುಲ್ಲು ಕೋಪ ಮಾಡ್ಕೊಬಿಟ್ಟಿದ್ದಾನೆ. ಪಾರ್ಕಿಂದ ಆಚೆ ಬಂದ್ವಿ, ಫುಲ್ಲು ಕೋಪ ಮಾಡ್ಕೊಬಿಟ್ಟಿದ್ದಾರೆ ನಮ್ಮ ಮಗ. ಚಿನ್ನ, ಏ ಗುಡ್ಡು ಗುಡ್ಡು, ಇಲ್ಲಿ ನೋಡಿ, ಏ ಗುಡ್ಡು, ನೋಡಕ್ಕೂ ರೆಡಿ ಇಲ್ಲ ನನ್ನ, ಇಲ್ಲೇ ನೋಡ್ತಾ ಇದ್ದಾನೆ. ಹೋಗೋಣ. ಕೃಷ್ಣ ಕೃಷ್ಣ ಜನ್ಮಾಷ್ಟಮಿ ದಿನ ತೆಗಿಬೇಕಿತ್ತು ರಾಧೆ ಮಾಡಿ.
ಶುಂಡ್ರ.
ಮತ್ತೆ ಫೈನಲಿ ಇಲ್ಲಿಗೆ ಬಂದ್ವಿ. ಅಲ್ಲಿ ಫೋಟೋಸ್ ಪಾರ್ಕಲ್ಲಿ ಚೆನ್ನಾಗಿ ಬಂದಿಲ್ಲ, ಸೊ ಇಲ್ಲಿಗೆ ಬಂದು ಮತ್ತೆ ಓ ಇವಾಗ ಸ್ವಲ್ಪ ಮಲಗಿದ್ದೆದ್ದ ಆಕ್ಟಿವ್ ಆಗಿದ್ದಾನೆ ನೋಡಿ, ಹಿಂಗೆ ನಿಂತ್ಕೊಂಡಿದ್ದಾನೆ.
ನಿಂತ್ಕೊಂಡಿದ್ದೀರಾ ನೀವು?
ಎರಡು ಫೋಟೋ ತೆಗ್ಸಕ್ಕೆ ನಾವ್ ಯಾವ ಯಾವ ಸರ್ಕಸ್ ಮಾಡ್ಬೇಕು ಇದು ಬಂದು.
ಹೆಂಗ್ ಕಾಣ್ತಿದ್ದಾನೆ ನಮ್ ಗೌರಿ. ಅವ್ನು ಇವತ್ತ ನಗಕ್ ರೆಡಿ ಇಲ್ಲ. ಅವತ್ ಸುಮ್ಮನೆ ಬಂದ್ವಿ, ಅಷ್ಟೊಂದು ಚೆನ್ನಾಗಿ ಬಂತು ಫೋಟೋಸ್.
ಈಗ ಹುಡುಗಿ ಡ್ರೆಸ್ ಹಾಕ್ಬಿಟ್ಟಿದ್ರಿ ಅಂತ ಕೋಪ ಮಾಡ್ಕೊಬಿಟ್ಟಾನ.
ನೆಕ್ಸ್ಟ್ ಡ್ರೆಸ್ ಚೇಂಜ್ ಮಾಡೋಣ, ಇನ್ನೊಂದು ಡ್ರೆಸ್ ಹಾಕೋಣ, ಸಾಕು.
ಹೋಗಿ ನನಗೆ.
ಏಯ್, ಬೇಡವಾ ನಿಮ್ಗೆ? ಅಯ್ಯಪ್ಪ, ನೋಡಿ ಅವನಿಗೆ ಚೋಟ ಮೋಟು.
ಚುಟ ಮುಟು ಮುಟು ಚುಟ.
It's next ಬೇರೆ ಪ್ಲೇಸ್ ನೋಡೋಣ ಅಂತ ನೋಡ್ತಾ ಇದ್ದೀವಿ. ಈ ಕಡೆನೇ ಕೂರಿಸ್ತೀನಿ ಅಂತಿದ್ದಾರೆ, ನೋಡೋಣ.
ಬೇರೆ ಎಲ್ಲ ಬರೋ ತೆಗ್ದಿರಾ?
ಹಂಗಿಂದ ತೆಗಿಬೇಕಂದ್ರೆ ಇಲ್ಲಿ ನೀವು ಎತ್ಕೊಂಡಿದ್ರಲ್ಲ, ಚೆನ್ನಾಗಿ ಬರ್ತಿತ್ತು.
ಇಲ್ಲ.
ಇಲ್ಲಿ ನೀವು ಎತ್ಕೊಂಡಿದ್ದಾಗ ನೋಡೋಣ. ಅಲ್ಲಿ ಕಾಲು ಚುಚ್ಚುತ್ತೇನೋ ಅವನಿಗೆ ಕಣಪ್ಪ, ನಿಲ್ಲಲ್ಲ ಅನ್ಸುತ್ತೆ ಅವನು. ಅಯ್ಯೋ ಗೊಂಬೆ, ಏ ಗೊಂಬೆ, ಫೋಟೋ ತೆಗ್ಸ್ಕೊಳ್ಳಲ್ವಂತೆ. ಅವ್ರ ಅಪ್ಪನ ಜೊತೆ ಹಿಂಗೆ ಆಟ ಆಡ್ಕೊಂಡು ನಿಂತವನೆ. ಇಲ್ಲಿ ಗುಡ್ಡು, ಫ್ರಾಕ್ ತೋರಿಸಿ ನಿಮ್ದು ಹೇಗಿದೆ.
ಅಲ್ಲಿ ತೋರಿಸ್ಬಿಡಪ್ಪ ಪಾಪ.
ಫ್ರಾಕ್ ತೋರಿಸಿ ನಿಮ್ದು.
ತೋರಿಸ್ಬಿಡಿ.
ನೋಡಿ, ಅವ್ರ ಅಪ್ಪನ್ ಬಿಟ್ಟು ಬರಲ್ಲ ಅಂತಾನೆ. ಎಲ್ಲೋದ್ರು ನನಗೆ ಇವಾಗ ಇದೊಂದು ಕಾಟ, ಅವ್ರ ಅಪ್ಪನ್ ಕರ್ಕೊಂಡು ಹೋಗ್ಬೇಕು. ಗುಡ್ಡು.
ಫೋಟೋ.
No, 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 no. ಇಲ್ಲಿ ಗುಡ್ಡು, ಗುಡ್ಡು ನೋಡಿ. ಪಾಪು, ಪಾಪು, ಇಲ್ಲ ನೋಡಿ.
ಏ ಪಾಪು.
ಇಲ್ಲ ನೋಡಿ ಮಗ್ನೆ, ಮಗ್ನೆ, ಇಲ್ಲ ನೋಡಿ ಮಗ್ನೆ.
ಸ್ಮೈಲ್ ಮಾಡ್ಬಿಡಿ ಪಾಪ, ಸ್ಮೈಲ್.
ಹಾಯ್. ಹಾಯ್.
ಏಯ್ ಮುದ್ದು. ಫೋಟೋ ತೆಗಿಯೋಷ್ಟರಲ್ಲಿ ಬಿದೋಯ್ತಾಳೆ ನಮ್ಮ ಹುಡುಗಿ.
ಮಾಡಕ್ ನೋಡು ಎಷ್ಟು ಹಿಂಸೆ ಕೊಡ್ತಾನೆ. ಗುಡ್ಡು, ಗುಡ್ಡು.
ಡ್ಯಾನ್ಸ್ ಆಡ್ಬಿಡೆ ಒಂದ.
ಇಲ್ಲ ಚಿನ್ನಮ್ಮ, ಚಿನ್ನಮ್ಮ, ಲಾ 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 ಲಾ. ನನ್ನ ಮಗನ ಥರ್ಡ್ ಔಟ್ಫಿಟ್ ಇದು ನೋಡಿ. ಅವ್ರ ಅಪ್ಪನ ಪಜೀತಿ. ಕೋಕೋ ಮೆಲನ್ ಹಾಕ್ಬೇಕಂತೆ ಅವನಿಗೆ. ಈ ಸಮಯಕ್ಕೆ ಈ ನಾಯಿ ಬೇರೆ ಬಂತು. ಅವ್ನ ನಾಯಿ ನೋಡ್ಕೊಂಡು ಫೋಟೋನ ತೆಗ್ಸ್ಕೊತಾ ಇಲ್ಲ. ಈ ಡ್ರೆಸ್ಸಲ್ಲಿ ಚೆನ್ನಾಗಿ ಕಾಣಿಸ್ತಿದ್ದಾನೆ, ಬಟ್ ತೆಗಿಯೋಕ್ಕಾಗ್ತಾ ಇಲ್ಲ.
Round, round, round.
All through the town, open and shut. ನೋಡಿ, ಇವನಿಂದ ನಮಗೆ ರೈಮ್ಸ್ ನೋಡಂಗೆ ಆಗೈತೆ ಪಜಿತಿ.
ಮದುವೆ ಮಕ್ಕಳು ಪೊಯಿಟ್ರ.
ಮದ್ವೆ ಮಕ್ಕಳು ಇತ್ಯಾದಿ ಅವು ಬಿಟ್ಟುಕೊಂಡಂಗೆ ಅಂತ ಹಾಡೇ ಇಲ್ವಾ? ಗುಡ್ಡು ಗುಡ್ಡು, ಸಾಕಾ? ಹೋಗಣ್ವಾ? ಅವನು ಎದಕ್ಕೂ ರೆಡಿ ಇಲ್ಲ.
ಪಾಪ.
ದೇವಸ್ಥಾನಕ್ಕೆಲ್ಲ ಹೋಗಿ ತನಿ ಎರೆದು ಮುಗಿಸಿ ನಾವು ಗೌರಿ ಹಬ್ಬನ ಮುಗಿಸಿದ್ವಿ. ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಹಾಗೆ ಪಾಪದ್ದು ಫೋಟೋಸ್ನ ನಾನು ಶೇರ್ ಮಾಡೋಣ ಅಂತ ಹೇಳಿ ಲಾಸ್ಟಲ್ಲಿ ಈ ವ್ಲಾಗ್ಗೆ ಅಟ್ಯಾಚ್ ಮಾಡಿ ಹಾಕ್ತಾಯಿದ್ದೀನಿ. ಆ್ಯಂಡ್ ನೆಕ್ಸ್ಟು ಗಣಪತಿ ಊರಲ್ಲಿ ಹೇಗೆ ಮಾಡಿದ್ವಿ, ಏನೇನಾಯಿತು ಆ್ಯಂಡ್ ನಾನು ಫ್ಯಾಮಿಲಿ ಜೊತೆ ಹೇಗೆ ಕಳೆದೆ ಅಂತೆಲ್ಲ ಸಪ್ರೇಟ್ ವ್ಲಾಗ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಪ್ಲೀಸ್ ನೋಡಿ ಪ್ರತಿಯೊಂದು ವೀಡಿಯೋನೂ. ಹಾಗೆ ತುಂಬ ದಿನ ಆಗಿದೆ ವ್ಲಾಗ್ ಮಾಡಿ, ತುಂಬ ಗ್ಯಾಪ್ ಆಯಿತು ಕೂಡ ಬ್ಯುಸಿ ಇದ್ದಿದ್ದರಿಂದ. ಸೊ ವೀಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತೀನಿ.